बोलो भारत माता की, बोलो भारत माता की. ಇಂದು ನಮ್ಮ ಬ್ಲಾಕ್ ಕಾಂಗ್ರೆಸ್ ಕಲಾದಗಿ ಸಮಿತಿ ವತಿಯಿಂದ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೂ ಹಾಗೂ ಕಾರ್ಯಕರ್ತರಿಗೂ ನಾನು ಸ್ವಾಗತ ಕೋರುತ್ತಾ, ಇವತ್ತಿನ ನಮ್ಮ ನಿಮ್ಮೆಲ್ಲರ ಇಡೀ ರಾಷ್ಟ್ರಕ್ಕೆ ಅಷ್ಟೇ ಸೀಮಿತ ಅಲ್ಲ, ಇಡೀ ಜಗತ್ತಿಗೆ ಒಬ್ಬ ಮಾದರಿ ಅಂತ ನಮ್ಮ ದೇಶದ ಮಾಜಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಇವತ್ತು ಅಕಾಲಿಕವಾಗಿ ಮರಣ ಹೊಂದಿದ್ದಾರೆ. ಅವರ ಚಿರ ಮೌನಕ್ಕೆ ನಾವು ಇವತ್ತು ಎಲ್ಲರೂ ಕೂಡಿಕೊಂಡು ಮೌನಾಚರಣೆಯನ್ನು ಮಾಡಲು ನಮ್ಮ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಾವು ಈ ಮೌನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅವರ ಬಗ್ಗೆ ನಾನು ಒಂದೆರಡು ಮಾತನ್ನು ಹೇಳಲು ಬಯಸುತ್ತೇನೆ. ಯಾಕಂದರೆ ಅವರು ಅತ್ಯಂತ ಸಜ್ಜನಿಕ, ಸರಳ, ಮೌನ, ನಮ್ಮ ರಾಷ್ಟ್ರದಲ್ಲಿ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿ ಅಂದರೆ ಯಾರ್ಯಾರಪ್ಪ ಅಂದ್ರೆ ಅವರು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಅಂಥ ಒಬ್ಬ ಸಜ್ಜನಿಕ, ಸರಳ, ಮೌನವಾಗಿ ಉತ್ತರ ಕೊಡುವಂಥ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಅಂಥ ಒಬ್ಬ ನಮ್ಮ ದೇಶದಿಂದ ನಾವು ಅಗಲಿಕೆ ಆಗಿದ್ದಾರೆ ನಮ್ಮನ್ನೆಲ್ಲರನ್ನು. ಅವರಿಗೆ ನಾವು ಭಾಳ ಇವತ್ತು ನಾವು ಅಭಿಮಾನಪೂರ್ವಕವಾಗಿ, ಪ್ರೀತಿಪೂರ್ವಕವಾಗಿ ನಾವು ಇವತ್ತು ದಿನ ನಾವು ಅವರು ನಮ್ಮ ಪಾರ್ಟಿ ಆಫೀಸಲ್ಲಿ ಮೌನಾಚರಣೆಯನ್ನು ಆಚರಿಸಲಾಗುತ್ತದೆ. ಅವರು ಹೇಗೆಪ್ಪ ಅಂತಂದ್ರೆ, ಅವರು ಹತ್ತು ವರ್ಷದಲ್ಲಿ ಮಾಡಿದಂಥ ಸಾಧನೆ ಎಷ್ಟಪ್ಪ ಅಂತಂದ್ರೆ ಬಹಳಷ್ಟು ಸಾಧನೆಗಳಿವೆ, ಅವನು ಹೇಳಲು ಬೇಡ. ಯಾಕಂದ್ರೆ ಅವರ ಮಾತ ಆಡುವಂಥ ವಿಷಯ ಅಸ್ತ್ರ ಯಾವುದಪ್ಪ ಅಂದ್ರೆ ಅವರು ಮಾಡಿದಂಥ ಸಾಧನೆ ಮಾತ್ರ ಅವರು ಮಾತ್ರ ಮಾತನಾಡ್ಸ್ಕೊಡು ಮಾತನಾಡ್ತವೆ. ಯಾಕಂದ್ರೆ ಅವರು ಮಾಡಿದ ಸಾಧನೆ ಬಹಳಷ್ಟು ಇದೆ. ಅವರು ಮಾಡಿದ ಸಾಧನೆ ರೈಟ್ ಟು ಇನ್ಫಾರ್ಮೇಶನ್ ಇರ್ಬೋದು, ರೈಟ್ ಟು ಎಜುಕೇಶನ್ ಇರ್ಬೋದು ಮತ್ತು ಉದಾರೀಕರಣ ಇರ್ಬೋದು. ಅವರು ಬಂದಾಗ ಪ್ರಧಾನಮಂತ್ರಿ, ನಮ್ಮ ದೇಶದ ಪ್ರಧಾನಮಂತ್ರಿ ಆದಾಗ ಜಿ ಡಿ ಪಿ ಬರೀ ಕೇವಲ ನಾಲ್ಕು ಮೂರು ಇಷ್ಟೇ ಇದು. ಅವರು ಅವಧಿವರೆಗೆ ಮುಗುವವರೆಗೂ ಒಂಬತ್ತು ಎಂಟು ಎಂಟುವರೆಗೂ ಒಂಬತ್ತುವರೆಗೂ ಜಿ ಡಿ ಪಿ ತಂದರು. ಅಂತ ಆರ್ಥಿಕ ಜ್ಞಾ- ಆರ್ಥಿಕ ತಜ್ಞರಲ್ಲಿ ಮಹಾನ್ ವ್ಯಕ್ತಿಯಾಗಿದ್ದರು. ಅವರು ವಿತ್ತ ಸಚಿವರಾಗಿದ್ದರು ವಿ ಪಿ ನರಸಿಂಹರವರು ಪ್ರಧಾನಮಂತ್ರಿ ಇದ್ದಾಗ. ಅಂತಹ ಒಂದು ಮಹತ್ವ ನಮ್ಮ ದೇಶಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ಅವರ ಅಗಲಿಕೆಯಿಂದ ನಾವು ಇವತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಾವು ಮೌನಾಚರಣೆ ಮಾಡ್ತೇವೆ. ಮೌನಾಚರಣೆ ಪ್ರಾರಂಭ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಇವಾಗ ಇ- ನಮ್ಮ ಮನಮೋಹನ್ ಸಿಂಗ್ ಅವರ ಅಗಲಿಕೆಯ ಕುರಿತು ನಮ್ಮ ಶ್ರೀಕಾಂತ್ ಪಾಟೀಲ್ ಸರ್ ಅವರು ಈ ಒಂದು ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕು ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಬರ್ರಿ.
सामने आके लेना बस। कट करा दो दूसरे।